Kannada suddi mane ಚಾನಲ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. biggboss ಮನೆಗೆ ಪ್ರತಾಪ್ ಅವರು ವಾಪಸ್ ಬಂದಿದ್ದಾರೆ. ಹೌದು, ಅವರು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಡ್ಮಿಟ್ ಮಾಡಿದ್ರು ಅವ್ರನ್ನ. ಇವಾಗ ವಾಪಸ್ ಬಂದಿದ್ದಾರೆ. ಆದ್ರೂ ಅವ್ರ ಮುಖದಲ್ಲಿ ಖುಷಿನೇ ಇಲ್ಲ, ಇನ್ನೂ ತುಂಬ ಏನೋ ಬೇಜಾರಲ್ಲಿದ್ದಾರೆ. ಬರ್ತಿದ್ದಾಗೆ ಹೋಗಿ ದೇವ್ರಿಗೆ ಪೂಜೆ ಮಾಡ್ತಾರೆ ಮನೆಯಲ್ಲಿ. ಅವ್ರ ಬೇಜಾರು ಕಾರಣ ಗುರೂಜಿಗಳು ಬಂದೋಗಿದ್ದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಅಬ್ಸರ್ವ್ ಮಾಡಿದ್ದೀವಿ, ಅವ್ರ ತಂದೆ ತಾಯಿ ಬಂದೋದ್ಮೇಲೆ ಪ್ರತಾಪ್ ಅಂತೂ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದರು, ಆ್ಯಕ್ಟಿವ್ ಆಗಿದ್ದರು. ಬಟ್ ಯಾವಾಗ ಗುರೂಜಿ ಬಂದೋದ್ರು ಅವರು ತುಂಬ ಡಲ್ ಆಗೋದ್ರು. ನಾವು ಅಬ್ಸರ್ವ್ ಮಾಡ್ಬೋದು, ತುಂಬಾ ಡಲ್ಲು, ಎಲ್ಲ ಕಡೆ ಸೈಲೆಂಟ್ ಈ ರೀತಿ ಆಗಿಬಿಟ್ರು. ಅದ್ರ ಜೊತೆಗೆ ಮನೇಲೂ ಕೂಡ ಸಂಗೀತ ಅವರು ಇವ್ರನ್ನ ಒಂದು ಟಾಸ್ಕಿಂದ ಇವರು ಹೊರಗಡೆ ಇಡ್ತಾರೆ, ತನಿಷಾ ಅವರು ಒಂದು ಸಲ ಇಡ್ತಾರೆ, ನನಗೆ ಟಾಸ್ಕ್ ಆಡೋಕ್ಕೆ ಬಿಡ್ತಿಲ್ಲ ಅಂತ ಅದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಮತ್ತು ಊಟ ತಿಂಡಿ ಬಿಟ್ಟಿದ್ರು, ಅದರಿಂದ ಇವ್ರಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದೇನು ಅಂತ ಗೊತ್ತಿಲ್ಲ, ಅದನ್ನು ತಿಳಿಸೋದು ಇಲ್ಲ biggboss ಅವರು ನಿಜ ಏನು ಅನ್ನೋದನ್ನು. ಹಾಗೆ ಇದೆಲ್ಲದ್ರ ಮಧ್ಯೆ ಅವ್ರು ಬಂದಿದ್ದಾರೆ. ನೋಡೋಣ ಮುಂದೆ ಟಾಸ್ಕ್ಗಳನ್ನ ಹೇಗೆ ಆಡ್ತಾರೆ ಅಂತ, ಮತ್ತು ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಮೊದಲು ಸೇವ್ ಆಗ್ತಾರೆ ಅಂತ ನೋಡಬೇಕು. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.